ಬಾಪೂಜಿಗೆ ನನ್ನ ಪ್ರಣಾಮಗಳು.
ಆಶ್ರಮದ ಕೆಲಸಗಳೆಲ್ಲ ಸಖ್ಯವಾಗಿ ನಡೀತಿದೆಯೇ?
ಆಶ್ರಮದ ಸ್ವಚ್ಛತೆ ಕಾರ್ಯಗಳೆಲ್ಲ ಪೂರ್ಣಗೊಂಡಿವೆ ಬಾಪೂಜಿ. ಎಲ್ಲರೂ ಧ್ಯಾನ ಮಂದಿರಕ್ಕೆ ತೆರಳಿದ್ದಾರೆ.
ಹೌದೇ? ಕಾಲವನ್ನು ವ್ಯರ್ಥ ಮಾಡುವುದು ಬೇಡ, ಹೊರಡೋಣ.
ಹಾಗೆ ಆಗಲಿ ಬಾಪೂಜಿ. ಬಾಪೂಜಿ, ಬಾಪೂಜಿ,
ಹಾ ಮಗು.
ನಿಮಗೆ ಬೆಳಗ್ಗೆನೆ ವಿದೇಶದಿಂದ ಪತ್ರವೊಂದು ಬಂದಿತ್ತು. ನಾನು ಅದನ್ನು ನಿಮಗೆ ಕೊಡಲು ಮರೆತಿದ್ದೆ.
ಹೌದೇ? ಓ, ಇಂಗ್ಲೆಂಡಿನಿಂದ ಮೀರಾ ಬೆಹೆನ್ ಎಂಬ ಮಹಿಳೆಯು ನಮ್ಮ ಆಶ್ರಮಕ್ಕೆ ಸೇವೆಗಾಗಿ ಬರುತ್ತಿದ್ದಾಳೆ. ಅವರನ್ನು ಅತಿಥಿ ಸತ್ಕಾರದಿಂದ ಕರೆತನ್ನಿ.
ನಿಮ್ಮ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುತ್ತೇನೆ ಬಾಪೂಜಿ.
ಆಗಲಿ ಮಗು.
ಅತಿಥಿಗಳು ಆಗಮಿಸಿದರು. ನೀವೇ ನೀವೇನಾ ಅಮೆರಿಕದಿಂದ ಬಂದಿರುವ ಮೀರಾ ಅವರು?
ಹೌದು, ನಾನೇ ಮೀರಾ ಬೆಹತಾನ್.
ಆಗಮಿಸಿ, ಆಗಮಿಸಿ. ಇದುವೇ ನಮ್ಮ ಆಶ್ರಮ. ನೀವು ಇಲ್ಲೇ ವಿಶ್ರಮಿಸುತ್ತೀರಿ. ನಾನು ಬಾಪೂಜಿಯವರನ್ನು ಕರೆತರುತ್ತೇನೆ. ಬಾಪೂಜಿ,
ಹಾ ಮಗು.
ಅತಿಥಿಗಳು ಆಗಮಿಸಿದ್ದಾರೆ. ನಿಮ್ಮ ಆಗಮನಕ್ಕಾಗಿ ಅವರು ಕಾಯುತ್ತಿದ್ದಾರೆ.
ಕಾಲವನ್ನು ವ್ಯರ್ಥ ಮಾಡುವುದು ಬೇಡ, ನಡೀರಿ ಹೋಗೋಣ. ಮೀರಾ ಬೆಹನ್ ಅವರೇ, ಪ್ರಯಾಣವೆಲ್ಲ ಸೌಖ್ಯವಾಗಿದೆಯೇ?
ಹೌದು, ಸುಖವಾಗಿದೆ ಬಾಪೂಜಿ ಅವರೇ.
ನಿಮ್ಮ ನಮ್ಮ ಆಶ್ರಮಕ್ಕೆ ಸೇವೆ ಮಾಡಲು ಬಂದಿರುವುದು ದೇವರ ಸೇವೆ ಆಗಿದೆ. ತುಂಬಾ ಸಂತೋಷವನ್ನು ಪಡುತ್ತೇವೆ ನಾವು.
ಹಾಗೆಯೇ ಆಗಲಿ. ಮೊದಲಿಗೆ ನಿಮ್ಮ ಪಾದಗಳಿಗೆ ನಮಸ್ಕರಿಸಲು ಅವಕಾಶವನ್ನು ಕೊಡಿ ಬಾಪೂಜಿ.
ಆಗಲಿ. ಜೈ ಶ್ರೀರಾಮ್.
ಬಾಪೂಜಿ ಅವರೇ,
ಆಗಲಿ ಮಗು.
ನಿಮ್ಮನ್ನೊಂದು ಮಾತು ಕೇಳಬಹುದೇ?
ಕೇಳಮ್ಮ.
ನಾನು ಭಾರತ ದೇಶದ ಒಂದು ಬಡತನವನ್ನು ಕಂಡು ನನ್ನ ಸಮಸ್ತ ಆಸ್ತಿಯನ್ನು ನಿಮ್ಮ ಈ ಒಂದು ಆಶ್ರಮಕ್ಕೆ ಬರೆಯಲು ಸಿದ್ಧವಾಗಿದ್ದೇನೆ.
ಹ.
ಯಾಕೆಂದರೆ ಈ ಒಂದು ಭಾರತ ದೇಶವು ನನ್ನ ತಾಯ್ನಾಡಾಗಿದ್ದು, ನಾನು ಅಲ್ಲಿ ಪಾಕಿಸ್ತಾನದ ಒಂದು ಮೂಲೆಯಲ್ಲಿ ವಾಸಿಸುತ್ತಿದ್ದೆ. ಈ ಒಂದು ಭಾರತ ದೇಶದ ಬಡತನವನ್ನು ಕಂಡು ನಾನು ಸಂಪಾದಿಸಿರುವ ಎಲ್ಲ ಒಂದು ಆಸ್ತಿಯನ್ನು ನಿಮ್ಮ ಆಶ್ರಮಕ್ಕೆ ದಾನ ಮಾಡಬೇಕೆಂದು ಇಚ್ಛಿಸುತ್ತಿದ್ದೇನೆ. ದಯವಿಟ್ಟು ನಿಮ್ಮ ಈ ಒಂದು ಆಶ್ರಮದ ಸೇವೆಯನ್ನು ಮಾಡಲು ನನಗೆ ಅವಕಾಶ ಕೊಂಡು ಕೊಡುವಿರಾ?
ತುಂಬಾ ಸಂತೋಷವಾಗಿತ್ತು ತಾಯಿ.
ಆಗಲಿ ಬಾಪೂಜಿ.
ಆಗಲಿ ಅಮ್ಮ.
ಬಾಪೂಜಿ ಅವರೇ, ನಿಮ್ಮ ಆಶ್ರಮದಲ್ಲಿ ಕೆಲಸ ಮಾಡುತ್ತಿರುವ ಕಾಂತಮ್ಮ ಎಂಬ ಕೆಲಸಗಾತಿಯ ಮನೆಗೆ ನಾನು ಹೋಗಬಹುದೇ?
ಹಾ, ಹೇಳು ಮಗು. ಓ ಓ ಖಂಡಿತ ಹೋಗಬಹುದು.
ಆದರೆ ಆಕೆ ಯಾಕೋ ಹಿಂಜರಿಯುತ್ತಿದ್ದಾಳಲ್ಲ.
ಕಾಂತಮ್ಮನವರೇ,
ಹೇಳಿ ಬಾಪೂಜಿ.
ನೀವು ಅತಿಥಿಗಳನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಲು ಯಾಕೆ ಹಿಂಜರಿಯುತ್ತಿರುವಿರಿ?
ಬಾಪೂಜಿ, ನಾನು ಇವರನ್ನು ಕರೆದುಕೊಂಡು ಹೋದರೆ ಆಶ್ರಮದ ಕೆಲಸವೆಲ್ಲ ವ್ಯತ್ಯಾಸವಾಗುತ್ತದೆ. ಆದ್ದರಿಂದ ನಾನು ಅವರನ್ನು ಕರೆಯಲು ಹಿಂಜರಿಯುತ್ತಿದ್ದೇನೆ.
ಆಶ್ರಮದ ಕೆಲಸವೆಲ್ಲ ನಾವು ನೋಡಿಕೊಳ್ಳುತ್ತೇವೆ. ಅತಿಥಿಗಳನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ ಬನ್ನಿ.
ಅದು ಅದು ಹಾಗೇ ಆಗಲಿ ಬಾಪೂಜಿ.
ಆಗಲಿ ಅಮ್ಮ.
ಬನ್ನಿ. ರತ್ನ, ನಾನು ನಿನ್ನ ಅಕ್ಕ ಬಂದಿರುವೆ, ಬಾಗಿಲನ್ನು ತೆರಿ.
ಯಾರಿದು? ಮನೆಯಲ್ಲಿ ಯಾರೂ ಕಾಣುತ್ತಿಲ್ಲವಲ್ಲ, ಬರೀ ಶಬ್ದ ಮಾತ್ರ ಕೇಳಿಸುತ್ತಿದೆಯಲ್ಲ. ಕಾಂತಮ್ಮ ಅವರೇ, ಯಾರಿದ್ದಾರೆ ಇಲ್ಲಿ?
ನಮ್ಮ ಮನೆಯಲ್ಲಿ ಮೂರು ಜನ ಸಹೋದರಿಯರಿದ್ದಾರೆ.
ಹೌದಾ? ಹಾಗಾದರೆ ಇಲ್ಲಿ ಬರೀ ಶಬ್ದ ಮಾತ್ರ ಕೇಳಿಸುತ್ತಿದೆಯಲ್ಲ, ಮುಖವನ್ನು ತೋರಿಸಲು ಯಾರು ಬರುತ್ತಿಲ್ಲವಲ್ಲ, ಹಾಗೆ ಯಾರು ಬಾಗಿಲು ಕೂಡ ತೆಗೆಯುತ್ತಿಲ್ಲವಲ್ಲ.
ಅದು ಅದು ಇದೇ ಕಾರಣಕ್ಕಾಗಿಯೇ ನಿಮ್ಮನ್ನು ನಮ್ಮ ಮನೆಗೆ ಕರೆದೊಯ್ಯಲು ಹಿಂಜರಿಯುತ್ತಿದ್ದೆ ನಾನು.
ಇದೇ ಕಾರಣ ಅಂದರೆ ಅದು ಯಾವ ಕಾರಣ ಕಾಂತಮ್ಮ ಅವರೇ?
ನಮ್ಮದು ತುಂಬಾನೇ ಬಡ ಕುಟುಂಬ. ನಮ್ಮಲ್ಲಿ ಇರುವುದು ಇದೊಂದೇ ವಸ್ತ್ರ. ದೀರ್ಘಾವಧಿ ಕೆಲಸಕ್ಕೆ ತೆರಳಬೇಕಾದರೆ ನಾನು ಈ ಉಡುಪನ್ನು ಧರಿಸಿ ಹೊರಡುತ್ತೇನೆ. ನಂತರ ಮನೆಗೆ ಬಂದು ನನ್ನ ಈ ಉಡುಪನ್ನು ಅವರಿಗೆ ಕೊಟ್ಟು ನಾನು ನಿರ್ವಸ್ತ್ರವಾಗಿ ಕುಳಿತು ಅವರ ಕೆಲಸಕ್ಕೆ ಅಡಿ ಮಾಡಿಕೊಡುತ್ತೇನೆ.
ಅಯ್ಯೋ
ಅತಿಥಿಗಳೇ, ಏನಾಯಿತು ನಿಮಗೆ? ಎದ್ದೇಳಿ, ಎದ್ದೇಳಿ.
ಕಾಂತಮ್ಮ ಅವರೇ, ನೀವು ಹೇಳುತ್ತಿರುವುದು ನಿಜಾನಾ?
ಹೌದು ಮೀರಾ ಅವರೇ, ಇದಕ್ಕಾಗಿಯೇ ನಾನು ನಿಮ್ಮ ನಿಮ್ಮನ್ನು ನಮ್ಮ ಮನೆಗೆ ಕರೆದೊಯ್ಯಲು ಹಿಂಜರಿಯುತ್ತಿದ್ದೆ.
ಅಯ್ಯೋ, ಹಾಗಾದರೆ ಈ ಒಂದು ಭಾರತದ ಬಡತನವನ್ನು ಕಂಡು ನನ್ನ ಹೃದಯ ಒಡೆದು ಹೋಗಿದೆ, ನನ್ನ ಮನಸ್ಸು ಚಿತ್ರವಾಗಿದೆ. ಆಗಿದ್ದೇ ಆಗಲಿ, ಬಾಪೂಜಿ ಅವರ ಒಂದು ನಿಲುವಿನಂತೆ ನಾನು ಅವರ ಹೆಜ್ಜೆಗೆ ಹೆಜ್ಜೆಯನ್ನು ಹಾಕುತ್ತೇನೆ. ಈ ಒಂದು ನನ್ನ ವಸ್ತ್ರವನ್ನು ನಿಮ್ಮ ತಂಗಿಯರಿಗೆ ಕೊಡಬಹುದೇ?
ಮೀರಾ ಅವರೇ, ನೀವು ನನ್ನ ತಂಗಿಯರಿಗೆ ಮಾತ್ರ ವಸ್ತ್ರವನ್ನು ಕೊಡಬಹುದು. ಆದರೆ ಇಡೀ ದೇಶದ ಪರಿಸ್ಥಿತಿ ಹೇಗಿರುವಾಗ ನೀವು ಅವರಿಗೆಲ್ಲ ವಸ್ತ್ರ ಕೊಡಲು ಸಾಧ್ಯವೇ?
ಆಗುವುದಿಲ್ಲ, ಖಂಡಿತವಾಗಿಯೂ ಆಗುವುದಿಲ್ಲ. ಯಾಕೆಂದರೆ ಈ ಒಂದು ಭಾರತ ಬಡತನದಿಂದ ತೊಲಗುತ್ತಿದೆ. ಹಾಗಾಗಿ ನನ್ನ ಸಮಸ್ತ ಆಸ್ತಿಯನ್ನು ಕೂಡ ಈ ಒಂದು ಆಶ್ರಮಕ್ಕೆ ಬರೆಯಲು ಸಿದ್ಧವಾಗಿದ್ದೇನೆ. ಬಾಪೂಜಿ ಅವರ ಒಂದು ನಿಲುವಿನಂತೆ ನಾನು ಅವರ ಹೆಜ್ಜೆಗೆ ಹೆಜ್ಜೆ ಹಾಕುತ್ತೇನೆ. ದಯವಿಟ್ಟು ಈ ಒಂದು ವಸ್ತ್ರವನ್ನು ಕೊಡಲು ನನಗೆ ಅವಕಾಶವನ್ನು ನೀಡಿ.
ಮೀರಾ ಅವರೇ, ನೀವು ವಿದೇಶದಿಂದ ನಮ್ಮ ಆಶ್ರಮಕ್ಕೆ ಪ್ರವಾಸಕ್ಕೆ ಬಂದಿರುವುದು ಎಂದು ತಿಳಿದಿದ್ದೆ. ಆದರೆ ನೀವು ಬಾಪೂಜಿ ಹೇಳಿದಂತೆ ಆದರ್ಶ ಆದರ್ಶ ಮಹಿಳೆಯೇ ಹೌದು. ನಿಮ್ಮ ಈ ಕೃತಜ್ಞತೆಗೆ ನಾನು ಆಭಾರಿಯಾಗಿದ್ದೇನೆ.
ಕಂದ, ಬಾ ಕಂದ.
ತಗೋ ಈ ನನ್ನ ಒಂದು ವಸ್ತ್ರ. ದಯವಿಟ್ಟು ಎಲ್ಲರೂ ಈ ಒಂದು ಭಾರತ ದೇಶವನ್ನು ಸು ಸ್ವತಂತ್ರ ರಾ- ದೇಶವಾಗಿದೆಯೇ ಹೊರತು, ಆದರೆ ಈ ಒಂದು ಬಡತನ ಎಂಬುದು ತೊಲಗಲು ನೀವೆಲ್ಲರೂ ಸಹಕರಿಸಿ.
ನಮ್ಮ ಈ ಕಿರು ನಾಟಕವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಕೃತಜ್ಞತೆಗಳು.